Audio Jungle.
ನಮಸ್ಕಾರ, ವಶಿಷ್ಠ ಕ್ರಾಂತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ನಾನು ವಿನಾಯಕ್ ಶ್ರೀಕಾಂತ್ ಚೌಗುಲಿ.
29ನೇ ವಾರ್ಷಿಕ ಸ್ನೇಹ ಸಮ್ಮೇಳನ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನಲ್ಲಿ ಇರುವಂತಹ ಹನುಮಾನ್ ಕನ್ನಡ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆ ನಂದೇಶ್ವರ್ ಇವರ ಸಂಯುಕ್ತ ಆಶ್ರಯದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ 29ನೇ ವಾರ್ಷಿಕ ಸ್ನೇಹ ಸಮ್ಮೇಳನವನ್ನು ಅದ್ದೂರಿಯಾಗಿ ಮಾಡಿದೆ. ಕಾರ್ಯಕ್ರಮದ ನಿರೂಪಣೆಯನ್ನು ಸಂಸ್ಥೆಯ ಮುಖ್ಯ ಪ್ರಧಾನ ಗುರುಗಳು ಸದಾಶಿವ ಭೀಮಪ್ಪ ಲಾಲ್ಸಿಂಗಿ ನಡೆಸಿಕೊಟ್ಟರು. ಮುಖ್ಯ ಅತಿಥಿಯಾಗಿ ಚಿದಾನಂದ ಲಕ್ಷ್ಮಣ್ ಸೌದಿಯವರು ಉದ್ಘಾಟನೆ ಮಾಡಿದರು. ಆಚಾರಕ್ಕೆ ಅರಸನಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚುನಾವಣೆಯಾಗು, ಜಗತ್ತಿಗೆ ಜ್ಯೋತಿ ಆಗಬೇಕಾದರೆ ಮನೆಯಲ್ಲಿ ಜಾತಿ ಇರಬೇಕು, ಹೊರಗಡೆ ಪ್ರೀತಿ ಇರಬೇಕು, ಸಮಾಜದಲ್ಲಿ ನೀತಿ ಇರಬೇಕು, ಬದುಕಿನಲ್ಲಿ ರೀತಿ ಇರಬೇಕು, ದೇಶದ ಮೇಲೆ ಪ್ರೀತಿ ಇರಬೇಕು. ಆವಾಗ ನಾವು ಜ್ಯೋತಿ ಆಗುತ್ತೇವೆ. ಸಮಾಜದಲ್ಲಿ ಎಲ್ಲರೂ ಇಷ್ಟಪಡುವಂತಹ ವ್ಯಕ್ತಿ ಆಗಬೇಕು. ಹಿರಿಯರ ಮುಂದೆ ಹತ್ಯೆಯಾಗಿರಬೇಕು, ಬಂಧುಗಳ ಮುಂದೆ ಬತ್ತಿಯಾಗಿರಬೇಕು, ಹೆತ್ತ ತಾಯಿಯ ಮುಂದೆ ನೆತ್ತಿಯಾಗಿರಬೇಕು. ಆವಾಗ ನಮ್ಮ ಸಮಾಜ ಗೌರವಿಸುತ್ತಿರಬೇಕು ಎಂದು ಹೇಳಿ ಶಾಲಾ ವರದಿಯನ್ನು ಸಹ ಶಿಕ್ಷಕರಾದ ಶ್ರೀ ಮಹೇಂದ್ರ ಠಕ್ಕೂಡ್ ಹೇಳಿದರು. ಅಧ್ಯಕ್ಷತೆಯನ್ನು ಬಸಪ್ಪ ಪರಟ್ಟಿ ವಹಿಸಿದರು. ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮವನ್ನು ಶ್ರೀಮತಿ ಮಹಾದೇವಿ ಸದಾಶಿವ ಲಾಲ್ಸಂಗಿ ಅವರು ನಡೆಸಿದರು. ಮುಖ್ಯ ಅತಿಥಿಗಳಾಗಿ ಗುರುಲಿಂಗ್ ತೇಲಿ, ರಾಮಪ್ಪ ಶಿರೋಳ್, ಮಲ್ಲಪ್ಪ ಅರಗೋಡಿ, ಬಸಪ್ಪ ಚಂಡಕಿ, ಶ್ರೀಕಾಂತ್ ಗುರವ್, ಸಿದ್ದು ಬಿಸಲಾಯಕ್, ಮುತ್ತಪ್ಪ ಕಾಂಬ್ಳೆ, ಭುಜಬಲಿ ಪರಟ್ಟಿ, ಜಡಪ್ಪ ಕುಂಬಾರ್ ಹಲವಾರು ಮಾನ್ಯರಿದ್ದರು. ವಂದನಾರ್ಪಣೆಯನ್ನು ಸಹ ಶಿಕ್ಷಕರಾದ ಶ್ರೀ ಸಂಗಪ್ಪ ಹಡಪತ್ ನೆರವೇರಿಸಿದರು. ವರದಿ ಪೀರು ನಂದೇಶ್ವರ್, ಅಥಣಿ.
ಉದ್ಘಾಟನೆಯನ್ನ ಮಾಡಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ರಿಬ್ಬನ್ ಕಟಿಂಗ್ ಮಾಡುವುದರ.